ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂಥ ಒಂದು ಇಂಪಾರ್ಟೆಂಟ್ ಸ್ಟಾಕ್ನ Q4 result ಬಂದಿದೆ. ಆ ರಿಸಲ್ಟ್ ಅನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆ ಕಂಪನಿ ಬಗ್ಗೆ ಕೂಡ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಸ್ಟಾಕ್ ಹೇಗಿದೆ ಅನ್ನೋದ್ರ ಬಗ್ಗೆ. ಬನ್ನಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಟೈಟನ್ ಕಂಪನಿ ಲಿಮಿಟೆಡ್. ₹3,514 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ನಾನು ಈ ಕಂಪನಿ ಬಗ್ಗೆ ಹಲವಾರು ಸಲ ಈಗಾಗಲೇ ಕವರ್ ಮಾಡಿದ್ದೀನಿ. ಜೊತೆಗೆ ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಎಲ್ಲರ ಪೋರ್ಟ್ಫೋಲಿಯೋದಲ್ಲಿ ಇರಲೇಬೇಕಾದ ಕೆಲವು ಸ್ಟಾಕ್ಗಳನ್ನ ಕವರ್ ಮಾಡಿದ್ದೆ. ಅದರಲ್ಲಿ ಟೈಟನ್ ಕೂಡ ಒಂದಾಗಿತ್ತು. ಯಾಕೆಂತಂದ್ರೆ ಇದು ಒಂದು blue chip company, but returns ಹೇಗೆ ಸಿಗುತ್ತೆ ಅಂತಂದ್ರೆ ಮಿಡ್ ಕ್ಯಾಪ್ ಕಂಪನಿಯಲ್ಲಿ ಸಿಗೋ ತರ ರಿಟರ್ನ್ ಸಿಗುತ್ತೆ. ಹಾಗಾಗಿ ಇಂಥ ಸ್ಟಾಕ್ ಗಳನ್ನ ನಾವು ಪೋರ್ಟ್ಫೋಲಿಯೋದಲ್ಲಿ ಇಟ್ಟಿದ್ರೆ ಸೇಫ್ಟಿ ಜೊತೆಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಆ ನಿಟ್ಟಿನಲ್ಲಿ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಇದ್ರ ಜೊತೆ ಇನ್ನೂ ಹಲವು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೆ. ನಿಮ್ಗೆ ಆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಸೊ ಕಂಪನಿ ತನ್ನ Q4 result ಅನ್ನ ನಿನ್ನೆ ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ನೋಡೋಣ. ಸೊ ಕಂಪನಿಯ ರಿಸಲ್ಟ್ ಇರುವಂತಹ PDF file open ಮಾಡಿದ್ದೀನಿ. ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ₹11 ಪರ್ ಶೇರ್. ಅದಕ್ಕೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ. ಆನ್ಯುವಲ್ ಜನರಲ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ತಗೊಂಡ್ಮೇಲೆ ಕಂಪನಿ ಇದನ್ನ ಪೇ ಮಾಡುತ್ತೆ. ಸೊ ಇಲ್ಲಿ ರಿಸಲ್ಟ್ ಅನ್ನ ನೋಡೋದಕ್ಕಿಂತ ಮುಂಚೆ ಒಂದು ವಿಷಯನ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಜನ ಟೈಟನ್ ಕಂಪನಿ ಅಂದ ತಕ್ಷಣ ವಾಚಸ್ ಅಂದ್ಕೊಂಡ್ಬಿಡ್ತಾರೆ. ಬಟ್ ಇದು ಬರೀ ವಾಚಸ್ ಅಷ್ಟೇ ಅಲ್ಲ, watches just a part of the business ಅಷ್ಟೇ. ಇದರ ಕೋರ್ ಬಿಸ್ನೆಸ್ ಬೇರೆ ಇದೆ. ಅದನ್ನ ಜಸ್ಟ್ ಫ್ಯೂ ಮಿನಿಟ್ಸ್ ಅಲ್ಲಿ ನಿಮಗೆ ತಿಳಿಸ್ತೀನಿ, ವಿಡಿಯೋ ನೋಡ್ತಾ ಇರಿ. ಗೆಳೆಯರೆ, ನನಗೆ ಕನ್ಸಾಲಿಡೇಟೆಡ್ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. Other income in line performance ಇದೆ, ಬಿಗ್ ಡಿಫರೆನ್ಸ್ ಏನಿಲ್ಲ. ಹಾಗಾಗಿ ಓವರ್ ಆಲ್ ಟೋಟಲ್ ಇನ್ಕಮ್ಗೆ ಹೋಗ್ಬಿಡೋಣ ನಾವು ಡೈರೆಕ್ಟ್ಲಿ. ಇದು ಮಾರ್ಚ್, ಡಿಸೆಂಬರ್, ಮಾರ್ಚ್ ಕ್ವಾರ್ಟರ್. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಹಿಂದಿನ ವರ್ಷ 10,474 ಕೋಟಿ ಇತ್ತು ಕಂಪನಿಯ ರೆವಿನ್ಯೂ. ಹಿಂದಿನ ಕ್ವಾರ್ಟರ್ಲಿ 14,300, ಈಗ ನೋಡ್ಬೋದು 12,653ಕ್ಕೆ ಬಂದಿದೆ. ಅಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಆಗಿದೆ performance, but year on year ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಸೊ ಇನ್ಕಮ್ ಆದ್ಮೇಲೆ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಎಕ್ಸ್ಪೆನ್ಸಸ್ ನೋಡಿದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡ್ಬೋದು. ಹಿಂದಿನ ವರ್ಷ 9,486 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 12,922 ಕೋಟಿ, ಈಗ 11,662 ಕೋಟಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ PBT ಸಿಗುತ್ತೆ, before tax and any adjustments. ನಾವು ನೋಡ್ಬೋದು, ಹಿಂದಿನ ವರ್ಷ 988 ಕೋಟಿ ಇತ್ತು ಕಂಪನಿಯ PBT. ಹಿಂದಿನ ಕ್ವಾರ್ಟರ್ಲಿ 1378, ಈಗ 991 ಕೋಟಿಗೆ ಬಂದು ನಿಂತಿದೆ. ಅಂದ್ರೆ ಇಲ್ಲೂ ಕೂಡ ಇಯರ್ ಆನ್ ಇಯರ್ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಜಂಪ್ ಏನಲ್ಲ, ಜಸ್ಟ್ 3 ಕ್ರೋರ್ಸ್ ಜಾಸ್ತಿ ಆಗಿದೆ. But quarter on quarter down performance ಇದೆ. ಸೊ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂದ ತಕ್ಷಣ ಭಯ ಪಡುವಂತದ್ದೇನಿಲ್ಲ. ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಹೀಗೆ ಇರುತ್ತೆ, ಬ್ಲೂ ಚಿಪ್ ಕಂಪನಿಗಳು. ಬಟ್ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅದನ್ನ ನೋಡಿದ್ರೆ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಸೊ ನೋಡೋಣ ಅದನ್ನು ಕೂಡ ಕೊನೆಯಲ್ಲಿ. ಮೊದಲಿಗೆ ನಂಬರ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ. So year on year performance ಪರವಾಗಿಲ್ಲ, ಇಂಪ್ರೂವ್ ಆಗಿದೆ. But quarter on quarter down performance ಇದೆ.
ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನೀವು ಇಲ್ಲಿ ನೋಡ್ಬೋದು. ಹಿಂದಿನ ವರ್ಷ 736 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 1053 ಕೋಟಿ, ಈಗ 771 ಕೋಟಿ. ಇಲ್ಲೂ ಕೂಡ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but quarter on quarter down performance ಇದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ನಾವು EPS ಅನ್ನ ನೋಡೋದಾದ್ರೆ, EPS ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ, quarter on quarter down performance ಇರುತ್ತೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಯಾಕಂದ್ರೆ ಇದನ್ನ ನೆಟ್ ಪ್ರಾಫಿಟ್ ಇಂದನೇ ಡಿರೈವ್ ಮಾಡೋದ್ರಿಂದ ಸೇಮ್ ಪರ್ಫಾರ್ಮೆನ್ಸ್ ಇರುತ್ತೆ ಇಲ್ಲೂ ಕೂಡ. ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but quarter on quarter down performance ಇದೆ ಟೈಟನ್ ನಂಬರ್ಸ್. ನಂತರ ನಾವು ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡೋಣ, ಯಾವ ಸೆಗ್ಮೆಂಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಗೆಳೆಯರೆ, ನಾನು ಮೊದಲಿಗೆ ಹೇಳಿದೆ, ಈ ಕಂಪನಿ ಬರೀ ವಾಚಸ್ ಅಷ್ಟೇ ಅಲ್ಲ, ಇದರ ಕೋರ್ ಬಿಸ್ನೆಸ್ ಬೇರೆ ಇದೆ ಅಂತ. ಸೊ ಈ ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅದರ ಬಗ್ಗೆ. ನೋಡಬಹುದು, ವಾಚಸ್ ಅಂಡ್ ವೇರಬಲ್ಸ್ ಅಲ್ಲಿ ಕಂಪನಿಯ ರೆವಿನ್ಯೂ ಹಿಂದಿನ ವರ್ಷ 883 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 986 ಕೋಟಿ, ಈಗ 939 ಕೋಟಿ. ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಡಿಮೆ ಇದೆ, ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ಸ್ ಇದೆ. ನೋಡಬಹುದು, ಜಸ್ಟ್ 939 ಕೋಟಿ ಮಾತ್ರ ವಾಚಸ್ ಅಂಡ್ ವೇರಬಲ್ಸ್ ಅಲ್ಲಿ ಕಂಪನಿಯ ರೆವಿನ್ಯೂ ಇರೋದು. ಆದರೆ ಕೋರ್ ಬಿಸ್ನೆಸ್ ಜ್ಯುವೆಲ್ಲರಿ ನೋಡ್ಬೋದು ನೀವು ಇಲ್ಲಿ 11,000 ಕೋಟಿ ಇದೆ ರೆವಿನ್ಯೂ. 939 ಕೋಟಿಯಲ್ಲಿ 11,000 ಕೋಟಿಯಲ್ಲಿ ಆಲ್ಮೋಸ್ಟ್ 10 ಟೈಮ್ಸ್ ಜಾಸ್ತಿ ಆಯ್ತು. ಅಂದ್ರೆ ಇದರ ಕೋರ್ ಬಿಸ್ನೆಸ್ ಜ್ಯುವೆಲ್ಲರಿ. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಟೈಟನ್ ಅಂದ ತಕ್ಷಣ ಅವ್ರ ಮನಸ್ಸಲ್ಲಿ ಬರೋದು ವಾಚಸ್. ವಾಚಸ್ ಅಷ್ಟೇ ಅಲ್ಲ, ಇದರ ಕೋರ್ ಬಿಸ್ನೆಸ್ ಜ್ಯುವೆಲ್ಲರಿ. ನಮ್ಮ ಜ್ಯುವೆಲರಿ ಮಾರ್ಕೆಟ್ ಎಷ್ಟು ದೊಡ್ಡದು ಅಂತ ನಿಮಗೆ ಗೊತ್ತಿದೆ. ಹಾಗೇನೆ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಹಿಂದಿನ ವರ್ಷ 9,120, ಈಗ 11,000. ಹಿಂದಿನ ಕ್ವಾರ್ಟರ್ ಅಲ್ಲಿ 12,700 ಕೋಟಿ. ಇಲ್ಲೂ ಕೂಡ same quarter on quarter down performance ಇದೆ, ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ನೆಕ್ಸ್ಟ್ I care, ಅಂದ್ರೆ I glasses. ಇದರ ರೆವೆನ್ಯೂ ನೋಡಬಹುದು, 166 ಕೋಟಿ. ಇಲ್ಲೂ ಅಷ್ಟೇ ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ಸ್ ಇದೆ, quarter on quarter down performance ಇದೆ. ಅದರ್ ಸೆಗ್ಮೆಂಟ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಇದರ ಕೋರ್ ಬಿಸ್ನೆಸ್ ಜ್ಯುವೆಲರಿ. ಎಸ್ಪೆಷಲಿ ಹೊಸಬ್ರು ಟೈಟನ್ ಅಂದ ತಕ್ಷಣ ವಾಚಸ್ ಅಷ್ಟೇ ಅಂತ ಅಂದ್ಕೊಬಿಡ್ತಾರೆ. ಅದನ್ನ ಇವತ್ತಿಂದ ಮನ್ಸಿಂದ ತೆಗೆದ್ಬಿಡಿ. ಇದರ core business jewellery segment. Overall performance ಅನ್ನ ನಾವು ನೋಡಿದ್ರೆ quarter on quarter down performance ಇದೆ ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಹಾಗಾದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಅದನ್ನ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನೀಗ ET now pole ನ ರಿಸಲ್ಟ್ ಅನ್ನ ಓಪನ್ ಮಾಡಿದೀನಿ. ನೋಡಬಹುದು, ಪ್ಯಾಟ್ 794 ಕೋಟಿ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಬಂದಿರೋದು 786 ಕೋಟಿ. ಅಂದ್ರೆ ಡೌನ್ ಇದೆ ಎಕ್ಸ್ಪೆಕ್ಟೇಷನ್ ಗಿಂತ ಪ್ಯಾಟ್. ರೆವಿನ್ಯೂನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 10,768 ಕೋಟಿ ಎಕ್ಸ್ಪೆಕ್ಟೇಷನ್ ಅಥವಾ ಎಸ್ಟಿಮೇಷನ್ಸ್ ಇತ್ತು, ಬಟ್ ಬಂದಿರೋದು 11,257 ಕೋಟಿ. ಎಬಿಟಾದಲ್ಲಿ 1,229 ಕೋಟಿ ಎಸ್ಟಿಮೇಷನ್ಸ್ ಇತ್ತು, ಬಟ್ ಬಂದಿರೋದು 1,109 ಕೋಟಿ. ಇಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಆಗಿದೆ. ಮಾರ್ಜಿನಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. 11.4 ಎಸ್ಟಿಮೇಷನ್ಸ್ ಇತ್ತು, 9.85 ಬಂದಿದೆ. ರೆವಿನ್ಯೂ ವೈಸ್ ಮಾತ್ರ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ. ಇನ್ನು ಉಳಿದಂತೆ ಪ್ಯಾಟ್, ಎಬಿಟಾ, ಮಾರ್ಜಿನ್ ಅಲ್ಲಿ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡ್ಲಿಕ್ಕಾಗಿಲ್ಲ ಟೈಟನ್ ನಂಬರ್ಸ್ ಅಲ್ಲಿ. ಸೊ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಬಟ್ ರೆವಿನ್ಯೂ ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಎಸ್ಟಿಮೇಷನ್ಸ್ ಗಿಂತ. ಹಾಗೆ ಹೈಲೈಟ್ಸ್ ಅನ್ನ ನೋಡಬಹುದು. Board recommend 11 per share dividend. ಹಾಗೆ ವಾಚಸ್ ಸೆಗ್ಮೆಂಟ್ ರೆವಿನ್ಯೂ ನೋಡಬಹುದು, ಇಯರ್ ಆನ್ ಇಯರ್ ಎಷ್ಟು ಗ್ರೋತ್ ಆಗಿದೆ ಅಂತ. 7.92% ಅಪ್ ಆಗಿದೆ. 871ರಿಂದ 940 ಕೋಟಿ ತಲುಪಿದೆ.
ಜ್ಯುವೆಲರಿ ಸೆಗ್ಮೆಂಟ್ 8,631 ಕೋಟಿ ಇದ್ದದ್ದು 10,125 ಕೋಟಿ ತಲುಪಿದೆ. 17% ಅಪ್ ಆಗಿದೆ. I care segment ಅಲ್ಲೂ ಕೂಡ 0.61% ಅಪ್ ಆಗಿದೆ. ಜ್ಯುವೆಲರಿ ಎಬಿಟ್ ಮಾರ್ಜಿನ್ 12.1% ಇದೆ. ವಾಚಸ್ ಎಬಿಟ್ ಮಾರ್ಜಿನ್ 8.5% ಇದೆ. ಹಾಗೆ ಓವರ್ ಆಲ್ ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೀವು ಇಲ್ಲಿ ನೋಡಬಹುದು. ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ 38,353 ಕೋಟಿ ಇದೆ ರೆವೆನ್ಯೂ. ಜೊತೆಗೆ 20% ಗ್ರೋತ್ ಅನ್ನು ಕಂಡಿದೆ. Over all year 12 months data ಇದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. As a long term investors ಖಂಡಿತ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ನಾವು ಪ್ರತಿ 3 ತಿಂಗಳಿಗೆ ಒಂದ್ಸಲ ಯಾವಾಗಲೂ ಹೈಯರ್ ಸೈಡ್ ಅಲ್ಲೇ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಎಸ್ಪೆಷಲಿ ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ. ನೀವು ಇಲ್ಲಿ ನೋಡಬಹುದು, 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋದಾದ್ರೆ, 6 ತಿಂಗಳಲ್ಲಿ 7% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 31% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 200%ಗಿಂತ ಜಾಸ್ತಿ ರಿಟರ್ನ್ಸ್. ನಾನು ಅದಕ್ಕೆ ಹೇಳಿದ್ದು, ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ ನಿಮಗೆ ಮಿಡ್ ಕ್ಯಾಪ್ ಕಂಪನಿಯಲ್ಲಿ ರಿಟರ್ನ್ ಸಿಕ್ಕಾಗ ಸಿಗುತ್ತೆ. ಬ್ಲೂ ಚಿಪ್ ಕಂಪನಿಗಳು 5 ವರ್ಷದಲ್ಲಿ ಡಬಲ್ ಮಾಡಿದ್ರೆ ಹೆಚ್ಚು ಅಂದ್ಕೊಳ್ಬೇಕು. ಬಟ್ ಇಲ್ಲಿ ಟ್ರಿಪಲ್ ಆಗಿದೆ, ಮೋರ್ ದನ್ 200% ರಿಟರ್ನ್ಸ್. ಹಾಗಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಜೊತೆಗೆ ಟಾಟಾ ಗ್ರೂಪ್ ನ ಕಂಪನಿ. ಇಲ್ಲಿ ಟಾಟಾ ಅಂತ ಇಲ್ಲದೆ ಇರ್ಬೋದು, ಬಟ್ ಟೈಟನ್ ಟಾಟಾ ಗ್ರೂಪ್ ನ ಕಂಪನಿ. ಇಲ್ಲೇ ನೋಡ್ಬೋದು ಬೇಕಾದ್ರೆ ಒಂದ್ಸಲ. ಗೊತ್ತಿರುತ್ತೆ ನಿಮ್ಗೆಲ್ರಿಗೂ. ನೀವು ಇಲ್ಲಿ ನೋಡ್ಬೋದು, ಪೇರೆಂಟ್ ಆರ್ಗನೈಸೇಷನ್ಸ್ ಟಾಟಾ ಗ್ರೂಪ್. 5 ವರ್ಷದ performance more than 200% maximum performance ನೋಡ್ಬೋದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಈ ಕಂಪನಿಯಲ್ಲಿ ಇನ್ ಕೇಸ್ 20% ಡೌನ್ ಫಾಲ್ ಬಂದ್ರೆ ಇನ್ಸ್ಟಿಟ್ಯೂಷನ್ಸ್ ಭರ್ಜರಿಯಾಗಿ ಬೈ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತು, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ ಕಂಬ್ಯಾಕ್ ಅನ್ನ ಸ್ಟ್ರಾಂಗ್ ಆಗಿ ಮಾಡುತ್ತೆ ಅಂತ. ಹಾಗಾಗಿ ಅಂತ ಅವಕಾಶಗಳನ್ನ ಬಳಸ್ಕೊಳ್ತಾರೆ. ಆಸ್ ಎ ರಿಟೇಲ್ ಇನ್ವೆಸ್ಟರ್ಸ್ ನಾವು ಕೂಡ ಅಷ್ಟೇ, ಇಂತಹ ಕಂಪನಿಗಳು ಬಿದ್ದಾಗ ಅದನ್ನ ಬಳಸ್ಕೊಳ್ಬೇಕು, ಅಂತ ಅವಕಾಶವನ್ನ ಬಾಚ್ಕೋಬೇಕು. ಸಾಕಷ್ಟು ಅವಕಾಶಗಳನ್ನ ಕೊಟ್ಟಿದೆ ಈ ಸ್ಟಾಕ್ ಹಿಂದೆ ಕೂಡ. ನೋಡ್ಬೋದು, ನೀವು ಇಲ್ಲೇ ನೋಡ್ಬೋದು, 37% ಡೌನ್ ಆಗಿದೆ ಕೋವಿಡ್ ಟೈಮಲ್ಲಿ. ಹಾಗೆ 2022ರಲ್ಲೂ ಕೂಡ ನೋಡ್ಬೋದು ನೀವು ಇಲ್ಲಿ, 30% ಡೌನ್. ಇಂಥ ಗ್ರೇಟ್ ಅವಕಾಶಗಳು ಪದೇ ಪದೇ ಸಿಗೋದಿಲ್ಲ ನಮಗೆ. ಈ ರೀತಿ ಅವಕಾಶಗಳು ಸಿಕ್ಕಾಗ ಬಳಸ್ಕೊಳ್ಬೇಕು. ಸಿಕ್ಕಾಗ ಬಳಸ್ಕೊಂಡ್ರೆ ಈ ರೀತಿ ರಿಟರ್ನ್ಸ್ ಕೂಡ ಸಿಗುತ್ತೆ. ಡೌನ್ ಫಾಲ್ ಗಳನ್ನ ಬಳಸ್ಕೊಂಡ್ರೆ ಇದಕ್ಕಿಂತ ಜಾಸ್ತಿನೂ ಕೂಡ ಆಗುತ್ತೆ ರಿಟರ್ನ್ಸ್. ಸೊ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಕಂಪನಿಯ ವೆಬ್ಸೈಟ್ ಅಲ್ಲಿ ಕಂಪನಿಯ ಬ್ರಾಂಡ್ಸ್ ಬಗ್ಗೆ ಸಾಕಷ್ಟಿದೆ, ನೋಡ್ಬೋದು. ವಾಚಸ್ ಅಂಡ್ ವೇರಬಲ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ವಾಚಸ್ಗೆ ಸಂಬಂಧಪಟ್ಟಂತವು ಬರುತ್ತೆ, ನೋಡ್ಬೋದು ನೀವು ಇಲ್ಲಿ. ಟೈಟನ್, ಟೈಟನ್ ಕ್ಲಾಕ್ಸ್, ಹಾಗೆ ಫಾಸ್ಟ್ ಟ್ರಾಕ್ ಬರುತ್ತೆ. ಫಾಸ್ಟ್ ಟ್ರಾಕ್ ಕೂಡ ಇದೇ ಕಂಪನಿಯ ಪ್ರಾಡಕ್ಟ್. ತುಂಬಾ ಜನ ಕಟ್ಕೊಂಡಿರ್ಬೋದು ವಾಚ್ಗಳನ್ನ. ಅಂತವ್ರು ಕಮೆಂಟ್ ಮಾಡಿ, ನಿಮ್ಮ ಹತ್ರ ಯಾವ ವಾಚ್ ಇದೆ, ಇನ್ ಕೇಸ್ ಫಾಸ್ಟ್ ಟ್ರಾಕ್ ಇದೆಯಾ ಇಲ್ವಾ ಅಂತ. ಅದು ಕೂಡ ಟೈಟನ್ ನ ಪ್ರಾಡಕ್ಟೇ. ನೆಕ್ಸ್ಟ್ ಜ್ಯುವೆಲರಿಗೆ ಬಂದ್ರೆ ಜ್ಯುವೆಲರಿ ಬ್ರಾಂಡ್ಸ್ ನೋಡ್ಬೋದು. ತನಿಷ್ಕ್, ಝೋಯಾ, ಮಿಯಾ, ಕ್ಯಾರೆಟ್ ಲೇನ್ ಇವೆಲ್ಲನೂ ಕೂಡ ತನ್ನ ಜ್ಯುವೆಲರಿ ಬ್ರಾಂಡ್ಸ್. ನಂತರ ಇಂಡಿಯನ್ ಡ್ರೆಸ್ ವೇರ್ಸ್ ತನೇರಿಯಾ, ಹಾಗೆ ಫ್ರಾಗ್ರೆನ್ಸಸ್ ಅಂಡ್ ಫ್ಯಾಷನ್ ಅಕ್ಸೆಸರೀಸ್ ನೋಡ್ಬೋದು ನೀವು ಇಲ್ಲಿ. Skin, Titan belts and wallets, bags and by Fastrack, Fastrack bags ಕೂಡ ಇದೆ. ನೆಕ್ಸ್ಟ್ IRTH, ಇದು ಕೂಡ ಬ್ಯಾಗ್. ನೆಕ್ಸ್ಟ್ IBD ಅಂತ ಇದೆ. ಸೊ ಅದೊಂದೇನಂತ ನೋಡೋಣ. ಸೊ ನೋಡ್ಬೋದು, ಇದು ಕೂಡ ವಾಚ್. ಈ ರೀತಿ ವೇರಿಯಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ನೋಡಬಹುದು, 11,905 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಗ್ರೋಯಿಂಗ್ ಮಾಡಲಿದೆ.
ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ 6200 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಷ್ಟೊಂದು ಇಂಪಾರ್ಟೆಂಟ್ ಆಗೋದಿಲ್ಲ. ಸೊ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ short term within one year ಅಲ್ಲಿ ಕ್ಲಿಯರ್ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ತುಂಬಾನೇ ಮ್ಯಾಟರ್ ಆಗುತ್ತೆ. ಸೊ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 792 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ. ಒಂದು ಬ್ಲೂ ಚಿಪ್ ಕಂಪನಿ, ಭರ್ಜರಿ ಬ್ಯಾಲೆನ್ಸ್ ಶೀಟ್ ಅನ್ನು ಮೇಂಟೈನ್ ಮಾಡಿದೆ. ನಂತರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, ಸೊ ಅದಕ್ಕೆ ಹೋಗೋದಕ್ಕೆ ಮುಂಚೆ ಸ್ವಲ್ಪ ಕೆಲವೊಂದು ಕೀ ಹೈಲೈಟ್ಸ್ ಅನ್ನು ನೋಡೋಣ. ಇಲ್ಲಿ ರೆವಿನ್ಯೂ ಎಲ್ಲಿಂದ ಎಷ್ಟು ಬರ್ತಾ ಇದೆ ಅಂತ ನಾವು ಈಗಾಗಲೇ ನೋಡಿದ್ವಿ. ನೋಡಬಹುದು, ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ 90% ರೆವೆನ್ಯೂ ಬರ್ತಾ ಇದೆ ಕಂಪನಿಗೆ ಇರುವಂತದ್ದು. Watches and wearables just 7%. 90% revenue jewellery segment ಇಂದಾನೆ. I care ಅಲ್ಲಿ ಜಸ್ಟ್ 1% ರೆವೆನ್ಯೂ ಇದೆ ಅಷ್ಟೇ. ಎಮರ್ಜಿಂಗ್ ಬಿಸ್ನೆಸಸ್ 2% ಇದೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ಸೇಲ್ಸ್ 10,123 ಕೋಟಿಯಿಂದ ಶುರುವಾಗಿ 2013ರಲ್ಲಿ ಕಂಟಿನ್ಯೂಸ್ ಆಗಿ ಕಂಪನಿ ತನ್ನ ಸೇಲ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಮಾತ್ರ ಡೌನ್ ಪರ್ಫಾರ್ಮೆನ್ಸ್ ಬಂತು 2016ರಲ್ಲಿ. ನಂತರ ನೋಡಬಹುದು, ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. ಈವನ್ ಕೋವಿಡ್ ಟೈಮಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 51,084 ಕೋಟಿಗೆ ಬಂದು ನಿಂತಿದೆ ಕಂಪನಿಯ ರೆವಿನ್ಯೂ 2024ಕ್ಕೆ. ನಂತರ ನೆಟ್ ಪ್ರಾಫಿಟ್ ಅನ್ನು ನೋಡಬಹುದು, 800 ಕೋಟಿಯಿಂದ ಶುರುವಾಗಿ ಈಗ 3496 ಕೋಟಿಗೆ ಬಂದು ನಿಂತಿದೆ ಕಂಪನಿಯ ನೆಟ್ ಪ್ರಾಫಿಟ್. ಸೊ ತುಂಬಾ ಒಳ್ಳೆ ಲಾಭವನ್ನು ಕೂಡ ಮಾಡ್ತಾ ಇದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಮೋರ್ ದನ್ 30 ಇದೆ up to 3 years, 5 years 27, ಹಾಗೆ 10 ಇಯರ್ಸ್ ಅಲ್ಲಿ 26% ಇದೆ. ಕನ್ಸಿಸ್ಟೆಂಟ್ ನಂಬರ್ಸ್ ಅನ್ನ ಮೇಂಟೈನ್ ಮಾಡಿದೆ. CAGR ನೋಡಬಹುದು, ಇಲ್ಲೂ ಕೂಡ ನಿಯರ್ಲಿ 30 ಇದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ ಅಂತ. ಸೊ ನಮ್ಮ ಇಂಡಿಯನ್ಸ್ ಗೋಲ್ಡ್ ಅನ್ನ ಎಷ್ಟು ಇಷ್ಟಪಡ್ತಾರೆ ಅಂತ ಗೊತ್ತಿದೆ. ಈ ಕಂಪನಿಯ ಕೋರ್ ಬಿಸ್ನೆಸ್ ಗೋಲ್ಡ್ ಆಗಿರೋದ್ರಿಂದ ಪರ್ಫಾರ್ಮೆನ್ಸ್ ಕೂಡ ಗೋಲ್ಡ್ ಇದೆ. ರಿಟರ್ನ್ ವೈಸ್ ಕೂಡ ಗೋಲ್ಡ್, ಸೇಲ್ಸ್ ವೈಸ್ ಕೂಡ ಗೋಲ್ಡ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಪ್ರೊಮೋಟರ್ ಹೋಲ್ಡಿಂಗ್ ಅರೌಂಡ್ 53% ಹತ್ರ ಇದೆ. FIIs 19% ಇದ್ದಾರೆ, DIIs 10% ಇದ್ದಾರೆ, ಪಬ್ಲಿಕ್ 17% ಇದ್ದಾರೆ. So decent share holding pattern ಅಂತ ಹೇಳ್ಬೋದು. ನಿಯರ್ಲಿ 30% ಹೋಲ್ಡಿಂಗ್ ಅನ್ನ FIIs, DIIs ಇಟ್ಟಿದ್ದಾರೆ. ಮೆಜಾರಿಟಿ ಪ್ರೊಮೋಟರ್ಸ್ ಹತ್ರನೇ ಇದೆ. ಪಬ್ಲಿಕ್ಸ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡ್ಬೋದು. ತುಂಬಾ ಒಳ್ಳೆ ಕಂಪನಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಲಿಕ್ಕೆ. ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಗೊತ್ತಿರೋದಿಲ್ಲ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಎಸ್ಪೆಷಲಿ ಬಿಗಿನರ್ಸ್ಗೆ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡುವಂತ ಕಂಪನಿ. ಜೊತೆಗೆ ಒಂದು ಬಿಗ್ ಗ್ರೂಪ್, ಟಾಟಾ ಗ್ರೂಪ್ ನ ಕಂಪನಿ. ಆರಾಮಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಕಂಪನಿಯನ್ನ ಸ್ಟಡಿ ಮಾಡಿ. ಬ್ಲೈಂಡ್ಲಿ ಯಾವ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ. ನಿಮ್ಗೆ ಆ ಕಂಪನಿಯ ಬಿಸ್ನೆಸ್ ಇಷ್ಟ ಆಯ್ತಾ, ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಇಲ್ಲ, ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಖಂಡಿತ Titan as a long term investor ಒಳ್ಳೆ ಕಂಪನಿ. ಆರಾಮಾಗಿ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಬಹುದು. ಬಿಸ್ನೆಸ್ ವೈಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಈ ಕ್ವಾರ್ಟರ್ಲಿ ಬಂದಿರಬಹುದು, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಈಗಲೂ ಕೂಡ. ನೋಡೋಣ ನಾಳೆ ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಾಳೆ ಅಂತಂದ್ರೆ ಸೋಮವಾರ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.